Hi friends, welcomes to Ganga Gagan's channel. ಯಾರೆಲ್ಲ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಇಲ್ಲಿ ಇವತ್ತು ಹೆಸರು ಕಾಳಿನಿಂದ ಹುಂಚಿಕಾಯಿ ಪಲ್ ಪಾಲಕ್ ಪಲ್ಯ ಹಾಕಿ ದಾಲ್ ಮಾಡೋಕ್ಕೆ ಬಂದಿದ್ದೀನಿ. ಇಲ್ಲಿ ನಾನು ಒಂದು ಬಟ್ಲಷ್ಟು ಹೆಸರು ಕಾಳು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಹಸಿಮೆಣ್ಸಿಕಾಯಿ, ಜೀರಿಗೆ, ಉಪ್ಪು ಹಾಕ್ಕೊಂಡಿದ್ದೀನಿ ಮಿಕ್ಸರ್ಗೆ. ಇಲ್ಲಿ ಒಂದು ಟೊಮೊಟೊ ಮತ್ತು ಅರಿಶಿನ ಹಾಕ್ಕೊಂಡಿದ್ದೀನಿ. ನಾನು ಒಂದೇ ಟೊಮೊಟೊ ತೊಗೊಂಡಿದ್ದೀನಿ, ಯಾಕಂದರೆ ಹುಂಚಿಕಾಯಿ ಪಲ್ಯ ಹಾಕಿದ್ದೀನಲ್ಲ ಅದಕ್ಕೆ. ಇಲ್ಲಿ ಹುಂಚಿಕಾಯಿ ಪಲ್ಯ ಮತ್ತು ಪಾಲಕ್ ಪಲ್ಯ ತೊಳೆದಿಟ್ಕೊಂಡಿದ್ದೀನಿ ಕಟ್ ಮಾಡಿಕೊಂಡು. ಈಗ ಅದೇನು ನಾವು ಹಸಿಮೆಣ್ಸಿಕಾಯಿ, ಜೀರಿಗೆ ಅದೆಲ್ಲ ಇಟ್ಕೊಂಡಿದ್ವಲ್ಲ ಅದನ್ನು ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕುಕ್ಕರಿಗೆ ಹೆಸರು ಕಾಳು, ಟೊಮೊಟೊ, ಅರಿಶಿನ ಮತ್ತು ಇದೇನು ಪಲ್ಯ ಕಟ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ, ಮತ್ತು ಹಸಿಮೆಣ್ಸಿಕಾಯಿ ಏನು ರುಬ್ಬಿದ್ವಲ್ಲ ಅದನ್ನು ಹಾಕಿ ನೀರು ಹಾಕ್ಕೊಂಡು ಸ್ವಲ್ಪ ಮುಳುಗೋಷ್ಟು ನೀರು ಹಾಕಿದ್ರೆ ಸಾಕು ಫ್ರೆಂಡ್ಸ್. ನೋಡಿ, ಇಷ್ಟಾದರೆ ಸಾಕು. ಈಗ ಇದನ್ನು ಹಾಕಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ವಿಸಿಲ್ ಹೊಡೆಯೋಕ್ಕೆ ಇಡ್ತೀನಿ. ಮೂರು ವಿಸಿಲ್ ಬರೋವರೆಗೂ ಹಾಕೋಬೇಕು, ಹೊಡೆಸ್ಕೋಬೇಕು. ಕುಕ್ಕರ್ದೇನು ವಿಸಿಲ್ ಬರುತ್ತಲ್ಲ ಆವಾಗ ನಾವೇನು ತೆಗೆಯೋದು ಬೇಡ. ಮೂರು ವಿಸಿಲ್ ಆಗಿಂದ ತಾನೇ ಹವಾ ಹೋಗಬೇಕು ಫ್ರೆಂಡ್ಸ್, ಅಲ್ಲಿವರೆಗೂ ನಾವು ಬಿಡಬೇಕು, ನಾವಾಗೆ ತೆಗೆಯೋದು ಬೇಡ. ಅಂದರೆ ಆ ಥರ ಬಿಟ್ಟರೆ ನಾವು ಮೆತ್ತಗಾಗಿರುತ್ತೆ. ಇಲ್ಲಿ ನೋಡಿ, ಅದೆಲ್ಲ ವಿಸಿಲಾಗಿ ನಾವು ಹವಾ ಹೋಗಿಂದ ತೆಗೆದಿದ್ದು ನೋಡಿ ಇಷ್ಟು ಮೆತ್ತಗಾಗಿದೆ. ಇಷ್ಟೇ ರುಬ್ಕೊಂಡ್ರೆ ಮೆತ್ತಗಾಗ್ಬಿಡುತ್ತೆ. ಇಷ್ಟೇ ಹದ ಸಾಕು ಫ್ರೆಂಡ್ಸ್. ನೋಡಿ, ಈ ಥರ ರೆಡಿಯಾಗಿದೆ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಅದು ನೋಡಿಕೊಂಡು, ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅದನ್ನು ನೋಡಿಕೊಂಡು ಇಟ್ಕೊಳ್ಳಿ. ಈಗ ಈಗ ಅದಕ್ಕೆ ನಾವು ಒಂದು ಬಾಣಲೆ ತೊಗೊಳೋಣ. ನಾನು ಇಲ್ಲೊಂದು ಬೊಗಣಿ ತೊಗೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಮತ್ತು ಒಗ್ಗರಣೆ ಹೊಡ್ಕೊಳ್ಳೋಣ. ಈಗ ನಾವು ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಹಸಿಮೆಣ್ಸು ಇದು ಕೆಂಪು ಮೆಣಸಿನ್ಕಾಯಿ ಒಣದು ಮತ್ತು ಕರಿಬೇವು, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋದಿದು. ಈ ಥರ ಮಾಡಿಕೊಂಡು ಇದಕ್ಕೆ ನಾವು ಬೇಳೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು ಫ್ರೆಂಡ್ಸ್. ನೋಡಿ, ರೆಡಿಯಾಗಿದೆ. ಹೇಗಿದೆ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. ಸಖತ್ತಾಗಿರುತ್ತೆ ಟೇಸ್ಟು. ಅನ್ನದ ಜೋಡಿ, ಚಪಾತಿ ಜೋಡಿ ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿ. Bye friends.